ನಿಲ್ಲದ ನಾಡದ್ರೋಹಿ ಎಂಇಎಸ್ ಪುಂಡಾಟ. ರಾಜ್ಯ ಸರ್ಕಾರದ ಕನ್ನಡ ಕಡ್ಡಾಯ ಆದೇಶಕ್ಕೆ ವಿರೋಧ. ಮಹಾರಾಷ್ಟ್ರ ನಾಯಕರನ್ನ ಭೇಟಿ ಮಾಡಿದ ಎಂಇಎಸ್ ಪುಂಡರು. ಮಹಾರಾಷ್ಟ್ರದ ಸಿಎಂ ದೇವೇಂದ್ರ ಫಡ್ನವೀಸ್ ಅನ್ನ ಭೇಟಿಯಾಗಿದ್ದಾರೆ. ಬೆಳಗಾವಿ ಪಾಲಿಕೆ ಎಂಇಎಸ್ ಸದಸ್ಯ ರವಿ ಸಾಳುಂಖೆಯಿಂದ ಭೇಟಿ ಮಾಡಲಾಗಿದೆ. ಬೆಳಗಾವಿ ಪಾಲಿಕೆಯಲ್ಲಿ ಕನ್ನಡ ಕಡ್ಡಾಯ ಅನುಷ್ಠಾನಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರೋದು. ಗಡಿ ವಿವಾದ ಇತ್ಯರ್ಥದವರೆಗೂ ಕನ್ನಡ ಕಡ್ಡಾಯಕ್ಕೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಇತ್ತ ಎಂಇಎಸ್ ಪುಂಡರ ವಿರುದ್ಧ ಕ್ರಮಕ್ಕೆ ಕರವೇ ಒತ್ತಾಯ ಮಾಡ್ತಾ ಇದೆ. ಬೆಳಗಾವಿ ಪೊಲೀಸ್ ಕಮಿಷನರ್ ಭೂಷಣ್ ಬೋರಸೆಗೆ ಮನವಿ ಮಾಡಲಾಗಿದೆ. ಎಂಇಎಸ್ ಮುಖಂಡ ಶುಭಂ ಶಳಕೆ ಗಡಿಪಾರು ಮಾಡೋದಕ್ಕೆ ಆಗ್ರಹಿಸಲಾಗಿದೆ. ಇವರೊಂಥರ ಹುಚ್ಚರು ಸಂತೆ ಅಂತ ಕಾಣಿಸುತ್ತೆ ಈ MES ಪುಂಡರುಗಳು. ಶುಭಂ ಶಳಕೆ ಈತನಿಗೆ ಇನ್ನೇನ್ ಕೆಲಸ ಇಲ್ಲ, ಇದೊಂದೇ ಕೆಲಸ, ಕಿತಾಪತಿ ತೆಗೆಯೋದು ಅಂತ. ಅಲ್ಲ ಸ್ವಾಮಿ, ಕರ್ನಾಟಕದಲ್ಲಿ ಕನ್ನಡ ಮಾತಾಡಿ ಅಂತ ಹೇಳ್ದೇನೆ, ಇನ್ಯಾವ ಭಾಷೆ ಮಾತಾಡಿ ಅಂತ ಹೇಳಬೇಕು? ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯ ಮಾಡದೆ ಇನ್ಯಾವ ಭಾಷೆನ ಕಡ್ಡಾಯ ಮಾಡಬೇಕು? ನಿಮಗೆ ಇಲ್ಲಿ ಇರೋದಕ್ಕೆ ಹಿಂಸೆ ಆಗ್ತಾ ಇದೆ, ನಮಗೆ ಕನ್ನಡ ಮಾತಾಡೋಕ್ಕೆ ಆಗಲ್ಲ, ಕನ್ನಡ ಮಾತಾಡಿದ್ರೆ ಮೈಯೆಲ್ಲ ಉರಿಯುತ್ತೆ ಅಂತಂದ್ರೆ ದಯವಿಟ್ಟು ನೀವೀಗ ಯಾವ CMನ ಭೇಟಿ ಆಗಿದ್ದೀರೋ, ಯಾವ ರಾಜ್ಯದ CMನ ಭೇಟಿ ಆಗಿದ್ದೀರೋ ಅಲ್ಲಿಗೆ ಗಂಟು ಮೂಟೆ ಕಟ್ಕೊಂಡು ಹೋಗಿ. ನಿಮ್ಮನ್ನು ಯಾರು ಅಂಗಲಾಯಿಸ್ತಾ ಇದ್ದಾರೆ? ದಯವಿಟ್ಟು ನೀವು ಇಲ್ಲೇ ಇರಬೇಕು ಅಂತ. ನಿಮ್ಮಿಂದ ಆಗ್ತಿರುವಂಥ ಘನಂದಾರಿ ಕೆಲಸ ಆದ್ರೂ ಏನು 50 ಪೈಸದ ಉಪಯೋಗ ಅನ್ನೋದಿದೆಯಾ? ಸಮಾಜದ ಸ್ವಾಸ್ಥ್ಯ ಹಾಳು ಮಾಡೋ ಕೆಲಸ ಮಾಡ್ತೀರಾ? ಬೆಳಗಾವಿಯಲ್ಲಿ ಏನೋ ಒಟ್ಟಿಗೆ ಬದುಕ್ತೀವಿ, ಒಟ್ಟಿಗೆ ಇರ್ತೀವಿ, ಅಣ್ಣ ತಮ್ಮಂದ್ರ ಥರ ಇರೋಣ ಅಂತ ಹೊರಟೋರ್ಗು ಬೆಂಕಿ ಹಚ್ಚೋ ಕೆಲಸ ಮಾಡ್ತೀರಿ. ಭಾಷೆ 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 ಅಂತ ಎಲ್ಲಿವರೆಗೂ ಸಾಯ್ತೀರಾ ಅನ್ನೋದು ಅರ್ಥ ಆಗಲ್ಲ. ಇನ್ನೂ ಏನಾದರೂ ನಾವು ಕನ್ನಡಿಗರು ಕನ್ನಡ ಅಂತ ಅಂದ್ಬಿಟ್ರೆ ಇವ್ರಿಗೆಲ್ಲ ಕಡೆಯಿಂದ ಉರಿ ಹತ್ಕೊಂಡ್ಬಿಡತ್ತೆ. ಅಯ್ಯೋ ಕನ್ನಡ ಕನ್ನಡ ಅಂತ ಅಂತಾರೆ ಅಂತ. ಹೌದು, ಕರ್ನಾಟಕದವರು ಕನ್ನಡ ಕನ್ನಡಿಗರು ಅಂತ ಅಂದ್ರೆ ಇನ್ನೇನಂತ ಅನ್ಬೇಕು? ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಕನ್ನಡ ಮಾತಾಡಿ ಅಂತ ಅಂದ್ರೆ ಇವ್ರು ಇನ್ಯಾವ್ದೋ ರಾಜ್ಯದ CM ಹತ್ರ ಮನವಿ ಪತ್ರ ಕೊಡ್ತಾರಂತೆ. ಏನಕ್ಕೆ, ಯಾಕೆ ಮನವಿ ಪತ್ರ? ಮಾತಾಡಕ್ಕಾಗಿಲ್ಲ ಅಂದ್ರೆ ಹೊರಟೋಗಿ ಅಲ್ಲಿಗೆ. ಮಹಾರಾಷ್ಟ್ರದ ನಾಯಕರನ್ನ ಭೇಟಿ ಆಗುವಂತ ಅವಶ್ಯಕತೆಗೇನಿತ್ತು? ಮೊದಲೇ ಇಂಥವ್ರನ್ನೆಲ್ಲ ಒದ್ದು ಒಳಗೆ ಹಾಕ್ಬೇಕು, ಇಲ್ಲ ಗಡಿಪಾರ್ ಮಾಡಿ. ಇಂಥವ್ರ ಅವಶ್ಯಕತೆ ಆದ್ರೂ ಏನಿದೆ? ನೆಮ್ಮದಿ ಹಾಳು ಮಾಡೋ ಕೆಲಸ ಮಾಡ್ತಾರೆ ಅಲ್ವಾ? ಬೆಳಗಾವಿಯಲ್ಲಿ ಕನ್ನಡ ಮಾತಾಡದೆ ಇನ್ನೇನ್ರಿ ಮಾತಾಡ್ಬೇಕು? ಇವ್ರು ಯಾರೋ ಒಂದ್ ಐದಾರು ಜನ ಇಲ್ಲಿ ಹೇಳ್ಕೊಂಡು ಕೂತಿದ್ದಾರೆ ಅಂತಂದ್ರೆ ಕನ್ನಡಿಗರು ಸೈಲೆಂಟ್ ಆಗಿ ಕೂತ್ಕೊಬಿಡ್ಬೇಕಾ? ಇಂಥವ್ರು ಈ ತರ ಆಡ್ತಾ ಇರೋದಕ್ಕೇನೆ ನಾವು ಕನ್ನಡಿಗರು ಕರ್ನಾಟಕದಲ್ಲಿ ಇದ್ಕೊಂಡು ಹೆದರ್ಕೊಂಡು ಬಾಳ್ಬೇಕಾದ ಪರಿಸ್ಥಿತಿ ಬರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಇವ್ರದ್ದು ಇವತ್ತು ನಿನ್ನೆದು ಖ್ಯಾತಿನೂ ಅಲ್ಲ, ಪುಂಡಾಟನೂ ಅಲ್ಲ. ಬೆಳಗಾವಿಯಲ್ಲಿ ಕನ್ನಡ ಮಾತಾಡಿ ಅಂದ್ರೆ ಇವ್ರು ಹೋಗಿ ಮಹಾರಾಷ್ಟ್ರದ CMಗೆ ಮನವಿ ಮಾಡ್ತಾರೆ ಅಂತಂದ್ರೆ ಇವ್ರು ಮಹಾರಾಷ್ಟ್ರದಲ್ಲೇ ಇರ್ಬೋದಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಈ ರೀತಿಯಾದಂಥ ವರ್ತನೆ ಮಾಡ್ತಿದ್ದಾರೆ? ಒಂದು, ಇವ್ರನ್ನ ಗಡಿಪಾರು ಮಾಡದೆ ಇನ್ನೇನ್ ಮಾಡೋಕ್ಕಾಗತ್ತೆ? ಇನ್ನೇನಕ್ಕೆ ಇಟ್ಕೊಂಡಿದ್ದಾರೆ? ಇನ್ನೇನ್ ಯೋಚನೆ ಮಾಡ್ತಾ ಇದ್ದಾರೆ?
ನೀತಿ ಏನು ನಾಡು ನುಡಿ ವಿಚಾರದಲ್ಲಿ ನಾಡದ್ರೋಹಿ MES ಪುಂಡಾಟ ಮತ್ತೆ ಮುಂದುವರೆದಿದೆ ಅಂತ ಹೇಳ್ಬೋದು. ರಾಜ್ಯ ಸರ್ಕಾರದ ಕನ್ನಡ ಕಡ್ಡಾಯ ಆದೇಶವನ್ನ ವಿರೋಧಿಸಿ ಏನು MES ಪುಂಡರು ಬೆಳಗಾವಿಯಲ್ಲಿ ಉಸ್ತುವಾರಿ ಸಚಿವ ಮತ್ತು ಸಚಿವ lakshmi hebbalkar ಭೇಟಿಯಾಗಿ ಒಂದು ಮನವಿ ಸಲ್ಲಿಸಿದ್ರು. ಇದಾದ ಬಳಿಕ ಏನಂದ್ರೆ ಈಗ